ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಯಪಡಿಸುವುದೇನೆಂದರೆ, ಡೊಮಿಸೈಲ್ ಸರ್ಟಿಫಿಕೇಟನ್ನು ಹೇಗೆ ಅಪ್ಲೈ ಮಾಡುವುದು. ಮೊದಲು ನಾಡ ಕಚೇರಿ ಲಾಗಿನ್ ಆಗಬೇಕು. ನಾಡ ಕಚೇರಿ ಐಡಿ ಪಾಸ್ವರ್ಡ್ ಇಲ್ಲ ಐತಂದ್ರೆ ನಾಡ ಕಚೇರಿ ಐಡಿ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೋಬೇಕು. ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಹೇಳಿಕೊಟ್ಟಿದ್ದೀವಿ, ನಾಡ ಕಚೇರಿಯಲ್ಲಿ ಎಷ್ಟು ಸರ್ವಿಸಸ್ ಬರ್ತಾವಂತ. ನಾಡ ಕಚೇರಿ ಸರ್ವಿಸ್ ಅಂತ ಐತಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ಕೆಳಗೆ ಡೊಮಿಸೈಲ್ certificate ಐತಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಪ್ರೊಸೀಡ್ ಅಂತ ಹೋಗಬೇಕು. ಇಲ್ಲಿ ರೇಷನ್ ಕಾರ್ಡ್ ಐತೆ ಅಂತ ಕೇಳ್ತೈತಿ. ಇದ್ರೆ ಎಸ್ ಅಂತ ಅನ್ಬೇಕು, ಇಲ್ಲಾಂದ್ರೆ ನೋ ಅಂತ ಅನ್ಬೇಕು. ನಾನು ನೋ ಅಂತೀನಿ. ಇಲ್ಲಿ ನೇಮ್ ಆ್ಯಸ್ ಪರ್ ಆಧಾರ್ ಅಂತ ಐತಲ್ಲ, ಆಧಾರ್ ಕಾರ್ಡ್ನಲ್ಲಿರೋ ಹೆಸರು ಹೆಂಗೈತಲ್ಲ ಹಂಗೆ ಹಾಕಬೇಕು. ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೂ ತಗೋಂಗಿಲ್ಲ. ಇಲ್ಲಿ ಯಾವ ಥರ ಹೆಸರು ಹಾಕ್ತಿರಲ್ಲ, ನಿಮ್ಮ ಆಧಾರ್ ಕಾರ್ಡ್ ಇದ್ದಂಗೆ ಕರೆಕ್ಟ್ ಅದೇ ಹೆಸರು ಹಾಕಬೇಕು. ಇಲ್ಲಿ ಯಾವ ಥರ ಹೆಸರು ಹಾಕ್ತಿಲ್ಲ, ಅದೇ ಡೊಮಿಸೈಲ್ ಸರ್ಟಿಫಿಕೇಟಲ್ಲಿ ಹೆಸರು ಬರ್ತೈತಿ. ಕೆಳಗೆ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು, ಸಬ್ಮಿಟ್ ಅಂತ ಅನ್ಬೇಕು. ನಿಮ್ಮ ಡೀಟೇಲ್ಸ್ ಎಲ್ಲ ಬಂದುಬಿಡ್ತೈತಿ ಇಲ್ಲಿ. ಇಲ್ಲಿ ಯಾವ ಡಿಸ್ಟಿಕ್ಕು, ಯಾವ ತಾಲೂಕು, ರೂರಲ ಅರ್ಬನ ಇರ್ತೈತಲ್ಲ, ಅದನ್ನ ತೊಗೋಬೇಕು. ನಿಮ್ಮ ಹುಬ್ಳಿ ತೊಗೋಬೇಕು, ನಿಮ್ಮ ಊರು ತೊಗೋಬೇಕು. ನಿಮ್ಮ ಊರು ಯಾವ್ದು ಇರ್ತೈತೆ ಊರು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಶ್ರೀ, ಶ್ರೀಮತಿ, ಕುಮಾರ್, ಕುಮಾರಿ ಅಂತ ಇರ್ತೈತಲ್ಲ, ನಿಮ್ದು ಯಾವುದೇ ಹಾಕೋರು ಇರ್ತೀರಲ್ಲ, ಅವ್ರದ್ದು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಫಾದರ್ ಅವ್ರ ಹಸ್ಬೆಂಡ್ ಐತೈತೆ, ಅಲ್ಲಿ ಸಣ್ಣಪ್ಪ ತೊಗೋತೀನಿ, ಅವ್ರ ತಂದೆ ಹೆಸರು ಹಾಕಬೇಕು. ಇಲ್ಲಿ 10th marks card ಇರ್ತೈತಲ್ಲ, 10th marks ಕಾರ್ಡ್ದಾಗ ಅವ್ರ ತಂದೆ ಹೆಸರು ಯಾವ ಥರ ಇರ್ತೈತಲ್ಲ, ಅದೇ ಥರ ಹೆಸರು ಹಾಕಬೇಕು. ತಂದೆ ಹೆಸರು ಕರೆಕ್ಟಾಗಿ ಹಾಕಬೇಕು. ಆಮೇಲೆ ಸರ್ನೇಮ್ ಹಾಕಬೇಕು. ಆಮೇಲೆ ನೆಕ್ಸ್ಟ್ ಶ್ರೀಮತಿ ಐತೈತಲ್ಲ, ಅಲ್ಲಿ ಅವ್ರ ತಾಯಿ ಹೆಸರು ಹಾಕಬೇಕು. ಕರೆಕ್ಟಾಗಿ ಹಾಕಬೇಕು. ಅವ್ರ ತಾಯಿ ಹೆಸರು ಹಾಕಿದ ಮೇಲೆ ಕೆಳಗೆ ಅಡ್ರೆಸ್ ಅಂತ ಐತಲ್ಲ, ಅಲ್ಲಿ ಯಾವ ಊರು ಅಂತ ಹಾಕಬೇಕು. ಆ್ಯಟ್ ಪೋಸ್ಟ್ ಅಂತ ಹಾಕಿ ನೀವು ಯಾವ ಊರು ಇರ್ತೈತಲ್ಲ, ಯಾವ ಊರ್ದ ಹೆಸರು ಹಾಕಬೇಕು. ಇಲ್ಲಿ ಕೆಳಗಡೆ ನಿಮ್ಮ ತಾಲೂಕು ಹೆಸರು ಹಾಕಬೇಕು. ನಿಮ್ದು ಯಾವ ತಾಲೂಕು ಇರ್ತೈತಲ್ಲ, ಆ ತಾಲೂಕು ಹೆಸರು ಹಾಕಬೇಕು. ಆಮೇಲೆ ನೆಕ್ಸ್ಟ್ ಇಲ್ಲಿ ಪಿನ್ ಕೋಡ್ ಹಾಕ್ಬೇಕು. ಯಾವ ಊರ್ದು ಇರ್ತೈತಲ್ಲ, ಅವ್ರ ಆಧಾರ್ ಕಾರ್ಡ್ದಾಗ ಯಾವ ಊರು ಪಿನ್ ಕೋಡ್ ಇರ್ತೈತಲ್ಲ, ಆ ಊರು ಪಿನ್ ಕೋಡ್ ಹಾಕಬೇಕು. ಆಮೇಲೆ ನೆಕ್ಸ್ಟ್ ಅವ್ರ ಮೊಬೈಲ್ ನಂಬರ್ ಹಾಕಬೇಕು. ಇಲ್ಲಿ ಯಾವ ನಂಬರ್ ಎಂಟ್ರಿ ಮಾಡ್ತೀರಲ್ಲ, ಆ ಮೊಬೈಲ್ ನಂಬರ್ಗೆ ಒಂದು OTP ಬರ್ತೈತೆ.
ಮೊಬೈಲ್ ನಂಬರ್ ಎಂಟ್ರಿ ಮಾಡತ್ತೀನಿ. ಆಮೇಲೆ ನೆಕ್ಸ್ಟು ಸೆಂಡ್ OTP ಅಂತಂದು ಒತ್ತಬೇಕು. ಹಾಂ, OTP ಹೋಗಿರ್ತೈತಿ. ಯಾವ ಮೊಬೈಲ್ ನಂಬರ್ ಹಾಕಿರ್ತಿಲ್ಲ, ನಂಬರ್ಗೆ OTP ಹಾಕಿರ್ತೈತಿ. OTP entry ಮಾಡಿ ವೆರಿಫೈ ಅಂತ ಕ್ಲಿಕ್ ಮಾಡಬೇಕು. ಕೆಳಗೆ OTP verified successful ಅಂತ ಬಂತು. ಈ ಕಡೆ ನೆಕ್ಸ್ಟ್ ಜಿಮೇಲ್ ಐಡಿ ಹಾಕ್ಬೇಕು. ಈಗ ಯಾವ ಜಿಮೇಲ್ ಐಡಿ ಹಾಕ್ತಿಲ್ಲ, ಅದ ಜಿಮೇಲ್ ಐಡಿಗೆ ನಿಮ್ಮದು ಸರ್ಟಿಫಿಕೇಟ್ ಬರ್ತೈತಿ. ಅಲ್ಲಿ ಬತ್ತು, ನಂಗೆ ಮೇಲ್ OTP ಬಂತು. ಮೇಲ್ OTP entry ಮಾಡಿ ವೆರಿಫೈ ಅಂತ ಕ್ಲಿಕ್ ಮಾಡಬೇಕು. ಕೆಳಗೆ OTP verified successful ಅಂತ ಬಂತು. ಇಲ್ಲಿ ಎಸ್ ಅಂತ ಅನ್ಬೇಕು, ಆಮೇಲೆ ನೆಕ್ಸ್ಟ್ ಅಂತ ಅನ್ಬೇಕು. ಇಲ್ಲಿ ಎಷ್ಟು ಇಯರ್ದಿಂದ ನಿಮಗೆ ಡೊಮಿಸೈಲ್ ಸರ್ಟಿಫಿಕೇಟ್ ಬೇಕಲ್ಲ, ಯಾವ ಇಯರ್ದಿಂದ ಯಾವ ಇಯರ್ ತನಕ ಬೇಕಲ್ಲ, ಅಂದರೆ 2025 ನೆಕ್ಸ್ಟ್ ಹಾಕ್ಬಾರ್ದು, 25ರ ತನಕ ಬೇಕು. ನಿಮಗೆ ಎದಕ್ಕೆ ಬೇಕು ಅನ್ನೋದ್ರಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಎಜುಕೇಷನ್ ಅಂತ ನಾನು ಸೆಲೆಕ್ಟ್ ಮಾಡ್ಕೊಂಡಿನಿ. ಆಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ಬೇಕು ಸ್ಕ್ಯಾನ್ ಮಾಡಿ.
ಒಂದೇ ಸ್ಕೂಲ್ LC ಹಾಕಬೇಕು. ಸ್ಕ್ಯಾನ್ ಮಾಡಿ ಇಟ್ಕೊಂಡೀನಿ. ಅಪ್ಲೋಡ್ ಮಾಡಬೇಕು. PDF ಸೈಜ್ದಾಗ ಇರಬೇಕು. ಆಮೇಲೆ ID proof ಅಂತ ಕೇಳ್ತೈತಿ. ID proof Aadhaar card ಹಾಕಬೇಕು. ಕೆಳಗೆ ಇನ್ನೊಂದು ಅಡ್ರೆಸ್ ಪ್ರೂಫ್ ಐತಲ್ಲ, ಅದು ಆಧಾರ್ ಕಾರ್ಡ್ ಹಾಕಬೇಕು. ಅಪ್ಲೋಡ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಅಪ್ಲೋಡ್ ಆಯಿತು. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ
ಒಂದು RD number generate ಆಗಿರ್ತೈತಿ. ಅದು RD number ನೀವು ಕಾಪಿ ಮಾಡಿ ಇಟ್ಕೋಬೇಕು, ಇಲ್ಲಾಂದ್ರೆ ಬರೆದು ಇಟ್ಕೊಳ್ಳಿ. ಓಕೆ ಅಂತ ಕ್ಲಿಕ್ ಮಾಡಬೇಕು. ಓಕೆ ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ RD number ಎಲ್ಲ ತೋರಿಸ್ತೈತಿ. RD number, ನೀವು ಯಾವ ಹುಬ್ಬಳ್ಳಿ ಹಾಕಿದ್ದೀರಾ, ಯಾವ ಊರು ಹಾಕಿದ್ದೀರಾ, ಯಾವ ತಾಲೂಕು ಅಂತ ಹಾಕಿದ್ದೀರಿ, ಯಾವ ಡೇಟ್ ಅಂತ ಐತಿ, ಅಲ್ಲೆಲ್ಲ ಐತಿ. ಇಲ್ಲಿ ನೋಡಿರಿ, ಕುಮಾರ್ ಅಂತ ಹಾಕೀನಿ, ಕುಮಾರ್ ಅಂತ ಐತಿ, ಅವ್ರ ಹೆಸರು ಐತಿ. ಆಮೇಲೆ ಅವ್ರ ಮದರ್ ನೇಮ್ ಐತಿ, ಯಾವ ಊರು ಅಂತ ಐತಿ, ತಾಲೂಕು ಐತಿ. ಆಮೇಲೆ ನಾವೇನು ಮಾಡ್ಬೇಕು ಈಗ? ಅಲ್ಲಿ ತೋರಿಸ್ತೈತಿ, ಡೊಮಿಸೈಲ್ ಸರ್ಟಿಫಿಕೇಟ್ ಐತಿ. ಇದೆಲ್ಲ ನಿಮ್ಮ ಡೀಟೇಲ್ಸ್ ಕರೆಕ್ಟ್ ಇರ್ತೈತಿ. ಕರೆಕ್ಟ್ ಇತ್ತಂದ್ರೆ next proceed to e sign ಅಂತ ಐತಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಆಮೇಲೆ ಇಲ್ಲಿ ಲೋಡ್ ಆಗ್ತಾ ಇದೆ. ಇಲ್ಲಿ ಏನು ಮಾಡಬೇಕು? ನೀವು ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಬೇಕು. ಯಾರ್ದು ಅಪ್ಲಿಕೇಶನ್ ಹಾಕ್ತಿರ್ತೀರಲ್ಲ, ಯಾರ್ದು ಅವ್ರ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ಆಮೇಲೆ ಸೆಂಡ್ OTP ಐತೈತಲ್ಲ, ಅಲ್ಲಿ OTP ಅದು ಸೆಂಡ್ ಆಗಿರ್ತೈತಿ. ಅವ್ರಿಗೆ ಆಧಾರ್ ಕಾರ್ಡ್ ಲಿಂಕ್ ಇರೋ ಮೊಬೈಲ್ ನಂಬರ್ಗೊಂದು OTP generate ಆಗಿರ್ತೈತಿ. ಆ OTP ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. OTP entry ಮಾಡಿದ ಮೇಲೆ ಅಲ್ಲಿ ಕೆಳಗೊಂದು ಚೆಕ್ ಬಾಕ್ಸ್ ಇರ್ತೈತಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ್ಮೇಲೆ ಒಂದು ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಅಂತ ಕ್ಲಿಕ್ ಆದಮೇಲೆ ಇಲ್ಲಿ ಪ್ರೊಸೀಡ್ ಟು ಪೇಮೆಂಟ್ ಐತೈತಲ್ಲ, ಇಲ್ಲಿ ಪೇಮೆಂಟ್ ಮಾಡಬೇಕಾಗತ್ತೆ. ಇಲ್ಲಿ RD number ತೋರಿಸ್ತಾ ಇದೆ. ಅದೆಲ್ಲ ಹೆಸರು ಕರೆಕ್ಟ್ ಇತ್ತಂದ್ರೆ ಕೆಳಗೆ I agree ಅಂತ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಪ್ರೊಸೀಡ್ ಟು ಪೇಮೆಂಟ್ ಅಂತ ಬರ್ತೈತಿ. ಇಲ್ಲೊಂದು ಸ್ಕ್ಯಾನರ್ ಬಂದೈತಲ್ಲ, ಇಲ್ಲಿ ಪೇ ಮಾಡಬೇಕು. ನೀವು ಅಮೌಂಟ್ ಪೇ ಮಾಡಬೇಕಾಕತಿ. ಈಗ ಅಮೌಂಟ್ ಪೇ ಮಾಡ್ತೀನಿ. ಪೇಮೆಂಟ್ ಮಾಡೀನಿ. ಪೇಮೆಂಟ್ ಮಾಡಿದ ಕೂಡಲೇ ಇಲ್ಲಿ ಎರರ್ ಬಂತು. ಆಮೇಲೆ ನಾಡ ಕಚೇರಿ ಸರ್ವಿಸಸ್ಗೆ ಹೋಗಿ, ಆಮೇಲೆ ಪೆಂಡಿಂಗ್ ಟ್ರಾನ್ಸಾಕ್ಷನ್ ಐತಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ನೋ ರೆಕಾರ್ಡ್ ಫೌಂಡ್ ಅಂತ ಬಂತು. ಈಗ ನಾವೇನು ಮಾಡಬೇಕು? RD number ಇರ್ತೈತಲ್ಲ, ಅದನ್ನ RD number copy ಮಾಡ್ಕೊಂಡಿನಿ. ಕಾಪಿ ಮಾಡ್ಕೊಂಡು ಇಲ್ಲಿ ಸ್ಟೇಟಸ್ ಐತೈತಲ್ಲ, ಅಲ್ಲಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸಬ್ಮಿಟ್ ಆಗೈತಿ, ಪೇಮೆಂಟ್ ಆಗೈತಿ ಅಂತ ಬಂದೈತಿ. ಪೇಮೆಂಟ್ RD number, ನಿಮ್ಮ ಹೆಸರು ಎಲ್ಲ ಐತಿ. ಇಲ್ಲಿ ಕೆಳಗೆ ನೀವು ಏನೇನು ಡಾಕ್ಯುಮೆಂಟ್ಸ್ ಸ್ಕ್ಯಾನ್ ಮಾಡಿ ಹಾಕಿರ್ತೀರಲ್ಲ, ಅದು ಕರೆಕ್ಟ್ ಐತಿಲ್ಲ ಅನ್ನೋದು ನೋಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ಇಲ್ಲಿ ID proof ಅಂತ ಐತಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೋಡಿರಿ, ಇಲ್ಲಿ ಆಧಾರ್ ಕಾರ್ಡ್ ನಾವು ಅಪ್ಲೋಡ್ ಮಾಡಿದ ಆಧಾರ್ ಕಾರ್ಡ್ ಐತಿ. ಆಮೇಲೆ ಕೆಳಗೆ ಅಡ್ರೆಸ್ ಪ್ರೂಫ್ ಐತಲ್ಲ, ಅದು ಚೆಕ್ ಮಾಡ್ಕೋಬೇಕು. ಅದು ಅವ್ರದ್ದು ಐತಿಲ್ಲ ಅಂತ ಕನ್ಫರ್ಮ್ ಆಗಬೇಕು.
ಇಷ್ಟ ಆಯಿತು. ಇಲ್ಲೆಲ್ಲ ಸಬ್ಮಿಟ್ ಆಗಿರ್ತೈತಿ. ನೀವು ಇನ್ನು ಬೇಕಂದ್ರೆ ಪ್ರಿಂಟ್ ತಗೋಬೇಕು. ಇಷ್ಟು ಡೊಮಿಸೈಲ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಇಷ್ಟು ಪ್ರೊಸೆಸ್ ಐತಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.